ಅಂತಂದ್ರೆ ಹುಟ್ಟುಹಬ್ಬದ ಒಂದು ಸಂಭ್ರಮ ಕೂಡ ನಡೀತಾ ಇದೆ ರಮೇಶ್ ಅವ್ರದ್ದು. ಸೊ ಈ ಒಂದು ಸಂಭ್ರಮ ಆಚರಣೆ ಬಗ್ಗೆ ಏನು ಮಾತಾಡಕ್ಕೆ ಇಷ್ಟಪಡ್ತೀರಾ?
ಒಬ್ಬ ಜನಸೇವಕ, ನಮ್ಮ ನಾಯಕರಾದಂಥ ಗಂಗಾಧರ್ ಅವ್ರ ಸಾರಥ್ಯದಲ್ಲಿ ಬೆಳೆಸಿದ್ದಾರೆ. ಇವರು ಇನ್ನೂ ನೂರಾರು ವರ್ಷ ಬಾಳಿ ಬದುಕಲಿ. ಹಾಗೆ ಅವರು ಒಂದು ಕಟ್ಟಿರ್ತಕ್ಕಂಥ ಅವ್ರ ಸ್ನೇಹಿತರ ಬಳಗ ಏನಿದೆ ಅವ್ರ ಜೊತೆ ಸದಾ ಬೆರೆತ್ಕೊಂಡು ಹಲವಾರು ಕನ್ನಡ ಅಂಬಿ ಗೆಳೆಯರ ಬಳಗ ಅಂತ ಒಂದು ಮಾಡಿದ್ದಾರೆ, ಅದರದ್ದು ಅಧ್ಯಕ್ಷರು ಇವರು. ಸೊ ಆ ಕಾರ್ಯಕ್ರಮಗಳನ್ನು ಅತ್ಯಂತ ಯಶಸ್ವಿಯಾಗಿ ಲಾಸ್ಟ್ ಟೈಮ್ ಅಭಿಷೇಕ್ ಅಂಬರೀಷ್ ಒಳ್ಳೊಳ್ಳೆ ಆ್ಯಕ್ಟರ್ಸ್ ಎಲ್ಲ ಕರೆಸಿ ಸಾವಿರಾರು ಜನ ಸೇರಿಸಿ ಫಂಕ್ಷನ್ಗಳು ಮಾಡ್ತಾಯಿದ್ರು. ಒಳ್ಳೆ ಸ್ನೇಹ ಜೀವಿ. ಅವ್ರ ಬಗ್ಗೆ ನಾವು ಏನೇ ಹೇಳಿದ್ರು ಕಮ್ಮಿ ಆಗುತ್ತೆ. ಗಂಗಾಧರ್ ಅವ್ರ ಶಿಷ್ಯ ಅಂದರೆ ನಾವು ಮಾತಾಡೋಂಗೇ ಇಲ್ಲ, ಆ ಮಟ್ಟದಲ್ಲಿ ಅವ್ರು ಬೆಳೆಸಿದ್ದಾರೆ.
ಸ್ನೇಹಿತ ಸರ್, ತಮ್ಮ ಪರಿಚಯ?
ನನ್ನ ಹೆಸರು ಟಿ ಎನ್ ಪ್ರಸಾದ್ ಅಂತ, K P C C member, ಹಾಗೆ ಡಿಸ್ಟ್ರಿಕ್ಟ್ ಚೇರ್ಮನ್ ಆಗಿದ್ದೆ, ಪ್ರಚಾರ ಸಮಿತಿ ಚೇರ್ಮನ್ ಆಗಿದ್ದೆ. ಸೊ ಈ ಭಾಗದಲ್ಲಿ ಕಾಂಗ್ರೆಸ್ ಮುಖಂಡನಾಗಿ ಕೆಲಸ ಮಾಡ್ತೀನಿ.
ಅಂದ್ರೆ ಕೋಣನಕುಂಟೆಯ ಒಂದು ಪ್ರಮುಖವಾದಂಥ ಕಾಂಗ್ರೆಸ್ ಮುಖಂಡರು ಕೂಡ ಏನಂತಂದ್ರೆ ಇವತ್ತು ಹುಟ್ಟಹಬ್ಬವನ್ನು ಆಚರಣೆ ಮಾಡ್ಕೋತಾ ಇದ್ದಾರೆ. ಈ ಸಂದರ್ಭದಲ್ಲಿ ಏನಂತಂದ್ರೆ ಆ, ನಮ್ಮ ಕಾಂಗ್ರೆಸ್ ನಾಯಕರು ಕೂಡ ಏನು ಹೇಳ್ತಾರೆ ಅಂತಕ್ಕಂಥದ್ದನ್ನ ಮಾತಾಡ್ಸೋಣ. ಸೊ ಬನ್ನಿ ಸರ್, ನಮಸ್ತೆ. ಇವತ್ತು ಏನಂತಂದ್ರೆ ಆ, ಕಾಂಗ್ರೆಸ್ ಮುಖಂಡರಾದ ರಮೇಶ್ ಅವರ ಹುಟ್ಟಹಬ್ಬ ಆಚರಣೆ ಅಂತ ಏನ್ ಹೇಳಕ್ ಇಷ್ಟಪಡ್ತೀರಾ
ಈಗ ರಮೇಶು ಈ ಭಾಗದಲ್ಲಿ ಒಳ್ಳೆ ನಾಯಕ, ಒಳ್ಳೆ ಲೀಡ್ರು. ಮುಂಚೆ ನಾಲ್ಕೈದು ವರ್ಷದಿಂದ ತುಂಬ ಹತ್ತಿರದಲ್ಲೇ ಪ್ರಚಾರ ಮಾಡ್ತಾ ಇದ್ದಾರೆ. ಪ್ರಚಾರ ಇದು ಹುಟ್ಟುಹಬ್ಬ ತುಂಬ ಚೆನ್ನಾಗಿ ಮಾಡ್ತಾರೆ. ಇವತ್ತು ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಮತ್ತು ಎಂ ಪಿ ಎಲೆಕ್ಷನ್ ಇರೋದ್ರಿಂದ ಇವತ್ತು ಸರಳವಾಗಿ ಮಾಡ್ತಾ ಇದ್ದಾರೆ. ಅವರಿಗೆ ಆಯುರು ಆಶೋಗ್ಯ ಆರೋಗ್ಯ ಐಶ್ವರ್ಯ ಒಳ್ಳೇದು ಮಾಡಲಿ, ಮತ್ತು ಮುಂದಕ್ಕೆ ಅವ್ರ ರಾಜಕೀಯ ಭವಿಷ್ಯದಲ್ಲಿ ಎಲ್ಲ ಮುಂದೆ ಮುಂದೆ ಬರಲಿ ಅಂತ ಹೇಳ್ತಾ ಅವ್ರು ಅವ್ರಿಗಿನ್ನೂ ದೇವರು ಇನ್ನೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಾನು ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ಎಲ್ಲ ಯಾರು ಎಲ್ಲರಿಗೂ ನಮಸ್ಕಾರ, thank you.
sir? ಆ, ಕ- ಸರ್ ಒಂದು ನಿಮಿಷ. ಕಾಂಗ್ರೆಸ್ ಆ, ಒಂದು ಏನಂದ್ರೆ ಕಾರ್ಯ.
ಇಲ್ಲ, ಈಗ ರಮೇಶ್ ಬಗ್ಗೆ ನಾನೇನು ಹೇಳೋಕ್ಕಾಗಲ್ಲ. ಅವ್ರು ಅವನ ಹಳಬ ಕಾಂಗ್ರೆಸ್ಸಿಂದ ಇಲ್ಲಿಂದ ಮತ್ತು ಇಲ್ಲೆಲ್ಲ ಈ ಭಾಗದೆಲ್ಲ ಸಂಘಟನೆ ಮಾಡ್ಕೊಂಡು ಎಲ್ಲ ಚೆನ್ನಾಗಿದ್ದಾನೆ, ಮತ್ತೆಲ್ಲ ಸ್ನೇಹಿತರೆಲ್ಲ ತುಂಬ ಚೆನ್ನಾಗಿದ್ದಾರೆ. ಮತ್ತೇನೇ ಈ ಭಾಗದಲ್ಲಿ ಏನೋ ಸಮಸ್ಯೆ ಇದ್ದರೆ ಅವನಿಗೆ ಅವನೇ ನಿಂತ್ಕೊಂಡು ಎಲ್ಲ ಸಹಾಯ ಮಾಡ್ತಾನೆ. ಅದರಿಂದ ಮುಂದೆ ಈಗ ಒಳ್ಳೆ ಭವಿಷ್ಯ ಇದೆ ಅಂತ ಹೇಳಿ ಹೇಳ್ತಾ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ ಸರ್, ತಮ್ಮ ಪರಿಚಯ?
ನಮ್ಮ ನಾನು ಗಂಗಾಧರ್ ಅಂತ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಆಗಿದ್ದೆ, ಮಾಜಿ ಕಾರ್ಪೊರೇಟರ್ ಆಗಿದ್ದೆ. ಮುಂದೆ ನೋಡೋಣ, ಭಗವಂತ ಪ್ರಸಾದ್ ಇವರೆಲ್ಲ ಆಶೀರ್ವಾದ ಇದ್ದರೆ ನೋಡೋಣ, ಮುಂದಕ್ಕೆ ನೋಡೋಣ ರಾಜಕೀಯ.
Okay sir. So ಎಲ್ರಿಗೂ ಇವತ್ತೇನಂತಂದ್ರೆ ವಿಶೇಷವಾಗಿ ಆ ಕೋಣನಕುಂಟೆಯ ಒಂದು ರಮೇಶ್ ಕಾಂಗ್ರೆಸ್ ಮುಖಂಡರ ಒಂದು ಹುಟ್ಟಹಬ್ಬನ ತಮ್ಮ ಒಂದು ಅಭಿಮಾನಿಗಳ ಜೊತೆ ಆಚರಿಸ್ಕೊಳ್ತಾ ಇದ್ದಾರೆ. ಅದ್ರ ಬಗ್ಗೆ ಏನ್ ಹೇಳ್ತಾರೆ ಅಂತಕ್ಕಂಥದ್ದನ್ನ ಕೂಡ ಇದು ಮಾಡೋಣ. ತುಂಬಾ ವಿಜೃಂಭಣೆ ಅಂತಕ್ಕಂಥದ್ದು ಅಲ್ಲ, ಲೋಕಸಭೆ ಚುನಾವಣೆ ಇರೋದ್ರಿಂದ ಸರಳತೆಯಲ್ಲಿ ಆಚರಣೆ ಮಾಡ್ಕೋತಾ ಇದ್ದಾರೆ. ಹಾಗಾಗಿ ಅವರ ಬಗ್ಗೆನೇ ಆ ಒಂದು ಅವ್ರು ಏನ್ ಹೇಳ್ತಾರೆ ಈ ಒಂದು ಅಭಿಮಾನಿಗಳ ಬಗ್ಗೆ ಅಂತಕ್ಕಂಥದ್ದನ್ನ ಮಾತಾಡ್ಸೋಣ.
ಅವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ. ಇಲ್ಲಿ ನನಗೆ ನನ್ನ ನನ್ನದೇ ಆದ ಅಭಿಮಾನಿಗಳಿದ್ದು, ಅವ್ರು ನನಗೋಸ್ಕರ ಒಂದು ಸರಳವಾಗಿ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮಗೆ ಕಾರ್ಯಕ್ರಮ ಯಶಸ್ವಿ ಆಗೋಕ್ಕೆ ಅವ್ರು ಕಾರಣಕರ್ತರಾಗಿದ್ದಾರೆ.
ಸರ್, ಸಂಪೂರ್ಣವಾಗಿ ಏನಂತಂದ್ರೆ ವರ್ಷಾನುವರ್ಷ ಇದೇ ರೀತಿ ಸರಳತೆಯಲ್ಲಿ ನಡೆಯುತ್ತಾ ಅಥವಾ ಏನು ವಿಜೃಂಭಣೆ ಲೋಕಸಭೆ
ನಮ್ಮ ಕೈಲಾಗಿದ್ದ ಸಣ್ಣ ಪುಟ್ಟ ಯೋಜನೆಗಳನ್ನೆಲ್ಲಾನು ಕಾರ್ಯರೂಪಕ್ಕೆ ತಂದಿದ್ದೀವಿ, ತರ್ತಾನೂ ಇದ್ದೀವಿ. ಇಲ್ಲಿ ನಾಗರಿಕರಿಗೆ ಗೊತ್ತಿದೆ ನಾವೇನು ಕೆಲಸ ಮಾಡ್ತಾ ಇದ್ದೀವಿ.
ಸೊ ತಮ್ಮ ಒಂದು ಸಮಾಜ ಸೇವೆ, ತಮ್ಮ ಒಂದು ರಾಜಕೀಯ ಈ
ಸರ್, ನಾನು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನಾಗಿ ನಮಗೆ ಇಲ್ಲಿ ಈ ನಾ ಈ ಕೋಣನಕುಂಟೆ ವಾರ್ಡು ಭಾಗದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಆಗ್ಲಾರ್ದೆ ಕೊಟ್ಟಿದ್ದೀವಿ. ನೀರಿರ್ಬೋದು, ರೋಡ್ ಇರ್ಬೋದು, ಮೋರಿ ಇರ್ಬೋದು, ಪ್ರತಿಯೊಂದು ಕೆಲಸಗಳನ್ನು ಮಾಡಿದ್ದೀವಿ. ಇಲ್ಲಿರೋ ನಾಗರಿಕರು ನಮಗೆ ಅದೇ ರೀತಿ ಸ್ಪಂದಿಸಿದ್ದಾರೆ. ಇನ್ನೂ ಬೃಹತ್ತಾದ ಕೆಲಸಗಳನ್ನ ಮಾಡಿ ನಮ್ಮ ಇಲ್ಲೆಲ್ಲ ಸಂಘಟನೆ ಮಾಡಬೇಕು ಅಂತ ನಾನು ಕಾಯ್ತಾ ಇದ್ದೀನಿ.
Okay sir.
ನಾವು ಅವರು ಕಾಂಗ್ರೆಸ್ನಲ್ಲಿ ಸತತವಾಗಿ ಇಪ್ಪತ್ತೈದು ವರ್ಷದಿಂದ ರಾಜಕಾರಣದಲ್ಲಿದ್ದು, ಈಗ ನಮ್ಮ ಮಾಜಿ ಕಾರ್ಪೊರೇಟರು ಗಂಗಾಧರ್ ಅವರಿದ್ದಾರೆ. ಅವ್ರ ರೈಟ್ ಹ್ಯಾಂಡ್ ಆಗಿ ಕಾಂಗ್ರೆಸ್ ಮುಖಂಡರಾಗಿ ಈ ಎಲೆಕ್ಷನ್ ಈ ನಡೆಯ ಎಲೆಕ್ಷನಲ್ಲಿ ನಮ್ಮ ಕೋಣನಕುಂಟೆ ವಾರ್ಡಿನಿಂದ ಏಳು ಬೂತ್ ಏಕಮುಖಾಗಿ ಅಧ್ಯಕ್ಷತೆ ಅಧ್ಯಕ್ಷ ಕೊಟ್ಟಿದ್ದಾರೆ. ಅವರು ಸಕ್ರಿಯವಾಗಿ ಕಾಂಗ್ರೆಸ್ಗೋಸ್ಕರ ದುಡಿದು ಈಗ ನಮ್ಮ ಪ್ರಸಾದ್ ಅವರಿದ್ದಾರೆ. ಅವರು ನಮ್ಮ ಗಂಗಣ್ಣವರು, ನಮ್ಮ ರಮೇಶ್ ಅವರು ನಮ್ಮ ಕೋಣನಕುಂಟೆ ಭಾಗಕ್ಕೆ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟು ಬೆಳಿಗ್ಗೆ ಸಾಯಂಕಾಲ ಕನಸು ಮಾಡ್ಕೊಂಡು ಜನರನ್ನು ಪ್ರೋತ್ಸಾಹ ಕೊಟ್ಟು ಈ ಸಾರಿ ಸತತವಾಗಿ ಡಿ ಕೆ ಸುರೇಶ್ ಅವರನ್ನ ಗೆಲ್ಲಿಸಲೇಬೇಕು ಅಂದ್ಬಿಟ್ಟು ಪಣ ತೊಟ್ಟು ಬೆಳೆ ಹಗಲು ರಾತ್ರಿ ಶ್ರಮ ಪಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಹೆಚ್ಚಿನ ಆಸಕ್ತಿ ವಹಿಸಿದ ನಮ್ಮ ರಮೇಶ್ ಅವರು ಜಾಸ್ತಿ ಆಸಕ್ತಿ ವಹಿಸಿ ಶ್ರಮ ತಗೊಂಡು ಕೆಲಸ ಮಾಡ್ತಾ ಇದ್ದಾರೆ.
ನಮ್ಮ ಹೆಸರು?
ವೆಂಕಟೇಶ್ ಅಂದ್ಬಿಟ್ಟು.
Hey Jalila, Kanwar Lala. Hey Jalila, Kanwar Lala. Hey Jalila, Kanwar Lala. Hey Jalila, Kanwar Lala.